ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ಈ ಸಾರಿ ಮಳೆ ಜಾಸ್ತಿ ಆಗೋ ಸಾಧ್ಯತೆ ಇದೆ ಪ್ರವಾಹ ಬರ್ತಕ್ಕಂಥ ಸಾಧ್ಯತೆಗಳಿದ್ದಾವೆ ಅದಕ್ಕೋಸ್ಕರ ಎಲ್ಲ ಜಿಲ್ಲಾಧಿಕಾರಿ ಜಿಲ್ಲಾಡಳಿತ ಸಜ್ಜಾಗಿರಬೇಕು ಪ್ರವಾಹ ಎದುರಿಸಲಿಕ್ಕೆ ಸಜ್ಜಾಗಿರಬೇಕು ಹಿಂದೆ ಪ್ರವಾಹ ಬಂದಾಗ ಯಾವ್ಯಾವ ಜಾಗದಲ್ಲಿ ಅನಾಹುತಗಳಾಗಿದ್ದಾವೆ ಅಂಥದನ್ನೆಲ್ಲ ಈ ಸಾರಿ ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ ಮುಂಜಾಗ್ರತಾ ಕ್ರಮಗಳಿಂದ ತಪ್ಪಿಸಿಕೊಳ್ಕೊಳ್ತಾರೆ ಒಂದು ಎರಡನೇದು ಕುಲುಷಿತ ನೀರನ್ನು ಕುಡಿದು ಜನ ನಮ್ಮಲ್ಲಿ ಎರಡು ಕಡೆ ಹಾಲು ಅದರಿಂದ ಕುಲುಷಿತ ನೀರು ಜನಗಳಿಗೆ ಇರಬಾರ್ದು ಪೋರ್ಟಬಲ್ ವಾಟರ್ ಸಿಗ್ಬಾರ್ದು ಕುಡಿಯೋ ನೀರನ್ನು ಕೊಡ್ತಕ್ಕಂಥದ್ದು ಅದಕ್ಕೋಸ್ಕರ ಎವ್ರಿ ಡೇ ಕುಡಿಯ ನೀರನ್ನು ಚೆಕ್ ಮಾಡಬೇಕು ಈಸ್ ಪೋರ್ಟಬಲ್ ಆರ್ ನಾಟ್ ಪೋರ್ಟಬಲ್ ಶುದ್ಧ ನೀರ ಇಲ್ಲವ ಬ್ಯಾಕ್ಟೀರಿಯಾಗಳು ಇದ್ದಾವೆ ಕ್ಲೋರೈಡ್ ಇದೆಯಾ ಯುರೇನಿಯಾಗ್ ಇದೆಯಾ ಅಂತೆಲ್ಲ ನೋಡ ನೋಡ್ತಕ್ಕಂಥದ್ದು ಚೆಕ್ ಮಾಡಬೇಕು ಅಂತೆಲ್ಲ ಸೂಚನೆ ಕೊಟ್ಟಿದ್ದ ಆಮೇಲೆ ಮುಂಗಾರು ಶುರುವಾಗ್ತದೆ ಈಗ ಪ್ರೀ ಮಾನ್ಸೂನ್ ಈಗ ಮಳೆ ಬರ್ತಾ ಇರೋದು ಆಮೇಲೆ ರೆಗ್ಯುಲರ್ ಮುಂಗಾರು ಶುರುವಾಯ್ತದೆ ಅದಕ್ಕೆ ಬಿತ್ತನೆ ಶುರುವಾಗುತ್ತೆ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಗೊಬ್ಬರ ಬೀಜ ಪೆಸ್ಟಿಸೈಡ್ಸ್ ಯಾವ ತೊಂದರೆ ಇದೆ ರೀತಿ ನೋಡ್ತೇವೆ ರೈತರು ಯಾವ ಕಂಪ್ಲೇಂಟ್ ಕೂಡ ರೈತರಿಗೆ ತಲುಪ ಆಮೇಲೆ ಪರಿಹಾರ ಬಂದಿದೆಯಲ್ಲ ಆ ಪರಿಹಾರ ಜನರಿಗೆ ತಲುಪಿದೆಯಲ್ಲವ ಅಂತೇಳಿ ಎಂ ಶೂರ್ ಮಾಡ್ತಾರೆ ಮೈಸೂರಿನ ಪ್ರಕರಣದಲ್ಲಿ ಯಾರು ತಪ್ಪು ಮಾಹಿತಿ ಅದಕ್ಕೆ ಸಿ ವರದಿ ಕೊಟ್ಟಿದ್ದಾರೆ ನೀರು ಸಪ್ಲೈ ಮಾಡ್ತಾರಲ್ಲ ನೀರು ಸಪ್ಲೈ ಮಾಡತಕ್ಕಂಥವರು ಅವರು ಕುಲುಷಿತ ನೀರನ್ನು ಕೊಟ್ಬಿಟ್ಟಿದ್ದಾರೆ ಟೆಸ್ಟ್ ಮಾಡಿದಾರೆ ಸೊ ಹಾಗಾಗಿ ಕುಲಿಸಿದ ನೀರು ಕುಡಿದವರೆಲ್ಲ ಅಸ್ವಸ್ಥರಾಗಿ ಸತ್ತಿದಾರೆ ಸರ್ ಈಗ ಬೆಂಬ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರು ಈಗ ತನ ಪತ್ರ ಬರೆದಿದ್ದಾರೆ ಸರ್ ತಮ್ಮ ಮೊಮ್ಮಗನಿಗೆ ಪತ್ರ ಬರೆದಿರುವಂತ ಇದು ನನ್ನ ಕೊನೆಯ ಎಚ್ಚರಿಕೆ ನೀನು ದೇಶಕ್ಕೆ ಬಂದು ಈ ಕಾನೂನು